ಯಾವುದೇ ಪ್ರಭಾವ ಮಾಡ್ತಕ್ಕಂಥ ದೊಡ್ಡ ಇದೇನಾಗಿದೆ, ಅದು ಏನಾಗಿದೆ ದೊಡ್ಡದು? ಜಮೀನು ತಗೊಂಡಿದ್ದಾನೆ, ಪ್ರೋಸೆಸ್ ತಪ್ಪಾಗಿರ್ಬೋದು, ಸೈಟು ಇನ್ನೊಂದು ಜಾಗದಲ್ಲಿ ಕೊಡಬೋದು, ಈ ಜಾಗದಲ್ಲಿ ಕೊಟ್ಟಿರ್ಬೋದು, ವಿತ್ಡ್ರಾ ಮಾಡಾಗಿ ವಾಪಸ್ಸೇ ಕೊಟ್ಬಿಟ್ಟಿದ್ದಾರೆ. ಮೊದಲೇ ಕೊಡಬೇಕಿತ್ತು, ಲೇಟಾಗಿ ಕೊಟ್ಟವ್ರೆ. ಏ ಭಾರಿ ಯಾವುದಾದವ್ರೆ ಅವ್ರ ಹೆಂಡ್ತಿ ಹೆಸ್ರಿಗೆ ಅವ್ರ ತಮ್ಮ ಬರೆದಿದ್ದ ಎಲ್ರಿಗೂ ಗೊತ್ತು. ಅಮ್ಮ ಪಾರ್ವತಮ್ಮ ಅನ್ನೋದು ನಾನೇ ಹೇಳಿದೆ ಓಪನ್ ಆಗಿ. ನಾವು ಇಪ್ಪತ್ತೈದು ವರ್ಷ ಇದ್ದರೂ ಅವರೊಂದು ಹಬ್ಬದ ಕಾರ್ಯಕ್ರಮ ಅಲ್ಲಿ ಯಾವುದಕ್ಕೂ ಈಚೆ ಬಂದವರಲ್ಲ. ಈ ಬಾರಿ ವರುಣ ಚುನಾವಣೆಗೆ ಬಂದಿರ್ಬೋದು, ಬಂದಿದ್ರೆ ನಂಗೆ ಗೊತ್ತಿಲ್ಲ ಅದು. ಅವ್ರು ಯಾವತ್ತೂ ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಒಂದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ಯಾರು ಮುಖ್ಯಮಂತ್ರಿಗಳಾಗಿ ಇತ್ತೀಚಿನ ಕಾಲದಲ್ಲಿ ಜೊತೇಲಿ ಅವ್ರ ಪತ್ನಿ ಕರ್ಕೊಂಡೇ ಹೋಗ್ತಾರೆ. ಆದರೂ ಯಾವತ್ತೂ ಕೂಡ ಈಚೆಗೂ ಬಂದವರಲ್ಲ, ವ್ಯವಹಾರಗಳಂತೂ ಮಾಡಿದವರೇ ಇಲ್ಲ. ಮಲ್ಲಿಕಾರ್ಜುನ ಅಂತೂ ಭಾರಿ ವ್ಯವಹಾರ ಮಾಡಿದವನಲ್ಲ ಅವನು. ಹಿಂದೆ ಇದೆಲ್ಲ ಒಂದು ಹತ್ತು ಎಕರೆ ಮಾಡಿದ್ದ, ಹದಿನೈದು ಎಕರೆ ಮಾಡಿದ್ದ, ಇಪ್ಪತ್ತು ಎಕರೆ ಮಾಡ್ತಿದ್ದಂತೂ ಗೊತ್ತು ನನಗೆ. ಅವನೊಂದಷ್ಟು ಜಮೀನು ತೆಗೆದು ಮಾಡ್ತೀನಿ ಅಂತ ಮಾಡ್ತಿದ್ದಂತೂ ಗೊತ್ತು ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.